ಈರುಳ್ಳಿ ಕೊಡಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ ನಮ್ಮದು ವೆಡ್ಡಿಂಗ್ anniversary. ಸೊ ನಮ್ಮ ಆ್ಯನಿವರ್ಸರಿನಲ್ಲಿ ನೀವು ಸೆಲೆಬ್ರೇಷನ್ಗೆ ಬನ್ನಿ. ಇವತ್ತಿನ ದಿನ ಹೇಗಿತ್ತು, ಇದು ಹಾರಂಗಿ ಜಲಾಶಯ. ಇವತ್ತಿನ ದಿನ ಏನೆಲ್ಲ special ಇತ್ತು, ಹಾಗೆ ಹೇಗೆಲ್ಲ ಮುಗ್ದೋಯ್ತು ದಿನ ಅಂತ ಹೇಳ್ಬಿಟ್ಟು ಅಂತ, ಏನೆಲ್ಲ ಗಿಫ್ಟ್ಸು, ಹೀಗೆ ಸಮಥಿಂಗ್ ಇವತ್ತಿನ ಒಂದು ದಿನನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದೀನಿ. ನಾವಿಲ್ಲಿ ಫಸ್ಟು ಹಾರಂಗಿ ಜಲಾಶಯಕ್ಕೆ ಬಂದಿದ್ದೀವಿ. ಮೊದಲು ನಾವು ಮನೆ ಬಿಟ್ಟಾಗ ಇವತ್ತು 10 ಗಂಟೆ ಆಗಿತ್ತು. ಸೊ ಆನ್ the ವೇನಲ್ಲೆಲ್ಲ ಟಿಫನ್ ಮಾಡಿಕೊಂಡು ಹಾಗೆ ಸಿಂಪಲಾಗಿ ಒಂದು ದೇವಸ್ಥಾನಕ್ಕೆ ಹೋಗಿದ್ದು. ನೆಕ್ಸ್ಟು ಇಲ್ಲಿಗೆ ಬಂದ್ವಿ. ಕುಶಾಲನಗರ ಸೈಡು ನಿಮಗೆ ಗೊತ್ತಿರುತ್ತೆ. ಸೊ ಅಣೆಕಟ್ಟೆಲ್ಲ ಚೆನ್ನಾಗಿದೆ. ಅಂದರೆ ನೀರೇನು ಅಷ್ಟೊಂದು ಇರಲಿಲ್ಲ. ಅಂದರೆ ನೀರಿರೋ ಪ್ಲೇಸಸ್ ಎಲ್ಲ ನೀರಿದ್ದಾಗಲೇ ನೋಡೋದಕ್ಕೆ ಚೆಂದ, ಖಾಲಿ ಖಾಲಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಇದು ನನ್ನ ಅನಿಸಿಕೆ. ಸೊ ನೆಕ್ಸ್ಟು ನಾವಿಲ್ಲಿ ಕಾವೇರಿ ನಿಸರ್ಗಧಾಮಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಅಂದರೆ ಇದು ನವೆಂಬರ್ ಡಿಸೆಂಬರ್ ಆಗಿರೋದ್ರಿಂದ ತುಂಬ ಟ್ರಿಪ್ಗಳೆಲ್ಲ ಪ್ಲ್ಯಾನ್ ಮಾಡಿರ್ತಾರೆ ಸ್ಕೂಲು ಕಾಲೇಜ್ಗಳಲ್ಲಿ. ಹಾಗಾಗಿ ಅವರೇ ಕಾಣಿಸ್ತಾ ಇರ್ತಾರೆ ಎಲ್ಲಿ ಹೋದ್ರೂ. ಸೊ ನಾವು ಈ ಕುಶಾಲನಗರ ಸೈಡ್ ಬಂದಿರೋವಂಥದ್ದು ಇದೇ ಫಸ್ಟ್ ಟೈಮ್. ಅದರಲ್ಲೂ ನನ್ನ ಗಂಡ ಬ್ಯುಸಿ ಶೆಡ್ಯೂಲಲ್ಲಿ ಕರ್ಕೊಂಬಂದಿರೋದು ನಮ್ಮನ್ನು, ಅದೇ ದೊಡ್ಡ ವಿಷಯ. ಸೊ ಇದು ಈ ಸಡನ್ ಪ್ಲ್ಯಾನು, ರಾತ್ರಿ ನೈಟು 10 ಓ ಕ್ಲಾಕಲ್ಲಿ ಪ್ಲ್ಯಾನ್ ಆಗಿದ್ದು ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ನನ್ನ ಮಗನೂ ಅವರು ಡಿಸೈಡ್ ಮಾಡ್ಕೊಂಡಿರೋದು. ಆಲ್ಮೋಸ್ಟ್ ನನ್ನ ಮಗ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಜಿಪ್ ಲೈನ್ ಆಡ್ತೀನಿ ಅಂತ ಹೇಳ್ದ. ಇದಕ್ಕೆ 100 ರುಪೀಸ್ ಚಾರ್ಜು. ಸೊ ಆಯಿತು ಆಡು ಅಂತ ಹೇಳ್ಬಿಟ್ಟು. ಇವನಿಗೆ ಇವತ್ತು ಸ್ಕೂಲು ರಜಾ ಇತ್ತು. ಅವ್ರ ಸ್ಕೂಲಲ್ಲಿ ಏನೋ ಹೋಮ ಇತ್ತಂತೆ, ಹಾಗಾಗಿ ರಜಾ ಕೊಟ್ಟಿದ್ರು. ಹಾಗಾಗಿ ಕರ್ಕೋಗು ಪಾಪ ಅಂತ ಹೇಳ್ಬಿಟ್ಟು ಅಂತ ಅವನೇ ಬಂದಿದ್ದು. ನೆಕ್ಸ್ಟು ಇಲ್ಲಿ ಜಿಪ್ ಲೈನ್ ಎಲ್ಲ ಆಡ್ಬಿಟ್ಟು ಮತ್ತು ರೋಪ್ ಆ್ಯಕ್ಟಿವಿಟೀಸ್, ಅದು ಕೂಡ 100 ರುಪೀಸ್ ಚಾರ್ಜು. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ. ನೆಕ್ಸ್ಟು ಆಯಿತು ಆಡಪ್ಪ ಅಂತ ಹೇಳ್ಬಿಟ್ಟು ಅಂತ ನೆಕ್ಸ್ಟು ರೋಪ್ ಆ್ಯಕ್ಟಿವಿಟೀಸ್ಗೂ ಟಿಕೆಟ್ ತೊಗೊಂಡ್ವಿ.
ಇನ್ನು ಆಟ ಆಡ್ಕೊಬಂದ ಬೆವರು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಸುಮಾರು ಅರ್ಧ ಗಂಟೆ ಆಗುತ್ತೆ ಅದು ಲೋ ರೋಪ್ ಆ್ಯಕ್ಟಿವಿಟೀಸ್ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ. ಏನು ಲಾಸ್ ಇಲ್ಲ, 100 ರುಪೀಸ್ ಅದಕ್ಕೆ ಕೊಡ್ಬೋದು. ಸೊ ಇವಾಗಂತೂ 100 ರುಪೀಸ್ ಲೆಕ್ಕನೇ ಇಲ್ಲ ಬಿಡಿ. 10 ರೂಪಾಯಿ ಖರ್ಚು ಮಾಡಿದಷ್ಟು ಅನಿಸ್ಬಿಡುತ್ತೆ 100 ರುಪೀಸ್ ಖರ್ಚು ಮಾಡೋದು ಅಂತ ಹೇಳಿದ್ರೆ. ಎಲ್ಲದಕ್ಕೂ ಯಾವುದೇ ಟಿಕೆಟ್ಸ್ ಆಗಲಿ ಏನೇ ಆಗಲಿ ಜಸ್ಟ್ 100 ರುಪೀಸ್ ಅಂತ ಹೇಳ್ಬಿಡ್ತಾರೆ. ಇನ್ನು 1000ಗಂತೂ ಬೆಲೆನೇ ಇಲ್ಲ ಅನ್ನೋದಕ್ಕೆ ಜಸ್ಟ್ 999, 999 ಅಂತ ಹೇಳ್ಬಿಡ್ತಾರೆ ಅಷ್ಟೇ. ಹೇಳ್ಬೇಕಾದ್ರೆ ಇವಾಗಂತೂ 1000 ರುಪೀಸ್ಗೂ ಕೂಡ ವ್ಯಾಲ್ಯೂನೇ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟು ನಾವಿಲ್ಲಿ ಬರ್ಡ್ಸ್ ಪ್ಲಾನೆಟ್ ಅಂತ ಇದೆ, ಇಲ್ಲಿಗೆ ಬಂದ್ವಿ. ಸೊ ಇಲ್ಲೂ ಅಷ್ಟೇ 30 ರುಪೀಸ್ ಟಿಕೆಟ್ ತೊಗೋಬೇಕು. ಹೊರಗಡೆ ಎಂಟ್ರೆನ್ಸ್ಗೂ ಟಿಕೆಟ್ ತೊಗೋಬೇಕು, ಮತ್ತು ಇಲ್ಲಿ ಒಳಗಡೆ ಕೂಡ ತೊಗೋಬೇಕು. ಅಂದರೆ ತುಂಬ ಬರ್ಡ್ಸ್ಗಳೆಲ್ಲ ಏನೂ ಇಲ್ಲ. ಮೈಸೂರಲ್ಲಿ ಸಚ್ಚಿದಾನಂದ ಆಶ್ರಮ ಅಂತ ಇದೆಯಲ್ಲ ಗಿಳಿಗಳದು, ಅಲ್ಲಂತೂ ಸಿಕ್ಕಾಪಟ್ಟೆ ಗಿಳಿಗಳು ಸಿಗುತ್ತೆ, ವೆರೈಟಿ ವೆರೈಟಿ ಗಿಳಿಗಳು ಸಿಗುತ್ತೆ ನೋಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಆದರೆ ಇಲ್ಲಿ ಅಷ್ಟೊಂದಿಲ್ಲ, ತಕ್ಕ ಮಟ್ಟಿಗಿದೆ. ಬಟ್ ಬಂದಿದ್ವಿ ಅಲ್ವಾ, ಹಾಗಾಗಿ ಕವರ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಬಂದಿದ್ದೀವಿ. ಸೊ ಇಲ್ಲಿ ಎರಡು ಆಸ್ಟ್ರಿಚ್ ಇತ್ತು. ಮತ್ತು ಅಲ್ಲಿ ಎಲ್ಲ ಕೊಡಗಿನ ಶೈಲಿನಲ್ಲಿ ಹಾಗೆಯೇ ನಮ್ಮ ಸಂಸ್ಕೃತಿನ ಬಿಂಬಿಸೋವಂಥ ಚಿತ್ರಗಳು ಕೂಡ ಎಲ್ಲ ಕೆತ್ತಿದ್ದಾರೆ. ಸೊ ನಾನು ಇದು ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಆಮೇಲೆ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಸೊ ಈ ಕಡೆ ಎರಡು ಆಸ್ಟ್ರಿಚ್ ಕೂಡ ನೋಡಿಕೊಂಡು ಮತ್ತು ಅದ್ರಕ್ಕೆ ಸಂಬಂಧಪಟ್ಟಂಗೆ ಏನಿರುತ್ತೆ ಅದು ಕೂಡ ಅಲ್ಲಿ ಎಲ್ಲ ಬೋರ್ಡಲ್ಲಿ ಬರೆದಿದ್ದಾರೆ. ಇದೆಲ್ಲ ಬಾತುಕೋಳಿ, ಹುಂಜ, ಹಾಗೆಯೇ ಇದು ಗಿಳಿ ಅಂತ ಹೇಳ್ತಾರೋ ಏನೋ ಆ ಥರದ್ದು. ಇಲ್ಲಿ ರಿಂಗ್ ನೆಕ್ ಪೀಶೆಟ್ ಅಂತಲೇ ಏನೋ ಇದೆ ನೋಡಿ. ಈ ಥರ ಎಲ್ಲ ಇನ್ಫಾರ್ಮೇಷನ್ಸ್ ಎಲ್ಲ ಹಾಕಿದ್ದಾರೆ. ಇದು ಕೋಳಿ ಎಲ್ಲ ಇದೆ. ಇದಂತೂ ಒಂದು ರೀತಿ ನಾನು ಬಿಳಿ ನವಿಲು ಥರ ಇದೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾ ಇದ್ದೆ. ಸೊ ಎಲ್ಲನೂ ನೋಡ್ಕೊಂಡು ಇಲ್ಲಿಗೆ ಬಂದ್ವಿ. ಇನ್ನು ನೆಕ್ಸ್ಟು ಈ ಥರ ಎರಡು ಬರ್ಡ್ಸ್ನ ಕೂರಿಸ್ಬಿಟ್ಟು ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ 80 ರೂಪಾಯಿ ಅಂತ ಹೇಳಿದ್ರು. ಆಮೇಲೆ ಒನ್ ಬರ್ಡ್ ಟ್ರೈನಿಂಗ್ ಆಗಿಲ್ಲ ಅಂದ್ಬಿಟ್ಟು ಒನ್ ಬರ್ಡಲ್ಲೇ ಈ ಥರ ಫೋಟೋಸ್ ತೆಗೆಸ್ಕೊತಾ ಇದ್ದಾರೆ. ಇನ್ನು ಕಾಮನ್ ಆಗಿ ಎಲ್ಲ ವೀಡಿಯೋದಲ್ಲೂ ಬರೋವಂಥ ಕ್ವಶನ್ಸ್ ಅಂದರೆ, ನಿಮ್ಮ ಹಸ್ಬೆಂಡ್ನ ಯಾಕೆ ತೋರಿಸಲ್ಲ, ನಾನು ಯಾರನ್ನಾರು ತೋರಿಸಿದ್ರೆ ಇವರು ನಿಮ್ಮ ಹಸ್ಬೆಂಡ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡ್ತಾರೆ. ಅಂದರೆ ಅವರು ಪೂರ್ತಿ ವೀಡಿಯೋ ನೋಡಿರೋದಿಲ್ಲ, ಹಳೆ ವೀಡಿಯೋಸಲ್ಲೇ ಅವ್ರು ಇದ್ದಾರೆ. ಸೊ ಹೊಸಬ್ರಿಗೆ ಗೊತ್ತಿಲ್ಲ ಇವರು ನನ್ನ ಹಸ್ಬೆಂಡು. ಸೊ ಇವರಿಗೆ ಇವ್ರ ಫೋಟೋ ವೀಡಿಯೋ ನಾನು ಶೇರ್ ಮಾಡೋದು ಇಷ್ಟ ಆಗಲ್ಲ.
ಹೇಳ್ಬೇಕಾದ್ರೆ ನಾನು ಯೂಟ್ಯೂಬ್ FB ಅಂತ ಮಾಡೋದೇ ಇವ್ರಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಇವ್ರನ್ನ ತೋರಿಸ್ಲಿಕ್ಕೆ ಹೋಗಲ್ಲ. ಇನ್ನು ಇವ್ರು ಮಾಡೋವಂಥ ಕೆಲಸ ಅಂದರೆ ಫೋಟೋ ಮತ್ತು ವೀಡಿಯೋ ಕವರೇಜ್ ಮಾಡ್ತಾರೆ. ಮದುವೆ, ಶುಭ ಸಮಾರಂಭಗಳು, ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಸ್ ಎಲ್ಲ ನಾನು ಹಾಕಿದ್ದೀನಿ. ಹಾಗೆಯೇ ಇನ್ನು ಅವ್ರದ್ದು JP ನಗರದಲ್ಲಿ ಫೋಟೋ ಸ್ಟುಡಿಯೋ ಇದೆ. ಯಾರ್ಯಾದರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟು ಇಲ್ಲಿ ಶಾಪಿಂಗ್ ಮಾಲ್ ಹತ್ರ ಬಂದು ಏನೂ ತೊಗೊಳ್ಳಿಲ್ಲ. ಬಟ್ ಸ್ನ್ಯಾಕ್ಸ್, ಪಾನಿಪುರಿ ಹತ್ರ ಇವನು ಪೊಟ್ಯಾಟೋದು ಬೇಕು ಅಂದ, ಅದೆಲ್ಲ ತಿನ್ಕೊಂಡು ಇನ್ನು ಇಲ್ಲಿ ಕತ್ತಲೆ ಆಗಿತ್ತಲ್ಲ, ಸೊ ನಮಗೂ ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು. ಹಾಗಾಗಿ ರೆಸಾರ್ಟಲ್ಲಿ ರೂಮ್ ಬುಕ್ ಮಾಡಿದ್ವಿ. ಈ ಕಡೆ ಇಲ್ಲಿ ಒಂದು ರೆಸಾರ್ಟ್ ಹತ್ರ ಬಂದ್ವಿ. ಸೊ ಇದು ಚೆನ್ನಾಗಿದೆ. ಇಲ್ಲೆಲ್ಲ ಇಂಡೋರ್ ಗೇಮ್ಸ್ ಕೂಡ ಇದೆ, ಬಟ್ ಕಾಸ್ಟ್ಲಿ ಕೂಡ ಹೌದು. ಮೈಸೂರಿಗೆ ಹೋಲ್ಸ್ಕೊಂಡ್ರೆ ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಏನು ಅವರೇನೆ ನಾವು ಬಂದ ತಕ್ಷಣ 3 towel, water bottle, soap, brush, shampoo ಈ ಥರ ಎಲ್ಲ ತಂದು ಕೊಡ್ತಾರೆ. ಇನ್ನು ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಗಡೆ ಓಡಾಡೋಣ ಅಂತ ಹೇಳ್ಬಿಟ್ಟು ಅಂತ ಓಡಾಡ್ತಾ ಇದ್ದಾನೆ. ಹಾಗೆಯೇ ಇಲ್ಲಿ ಅಪ್ಪ ಮಗ ಸ್ವಲ್ಪ ಟೆನ್ನಿಸು ಹಾಗೆ ಕೇರಮ್ ಕೂಡ ಆಡ್ತಾಯಿದ್ರು. ಸೊ ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಅಷ್ಟೇ. ಇನ್ನು ನೆಕ್ಸ್ಟು ಸಂಜೆ ಮೇಲೆ ಕತ್ತಲೆ ಆಯ್ತಲ್ಲ, ಅವಾಗಂತೂ ರೆಸಾರ್ಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಬೇರೆ ಕಡೆ ಪರಂಪರೆ ಮತ್ತು ಸಿಪಾಯಿ ಆ ಕಡೆ ಎಲ್ಲ ನೋಡಿದ್ವಿ, ಅಲ್ಲೆಲ್ಲ ರೂಮ್ಸ್ ಎಲ್ಲ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ಇಲ್ಲೂ ಕೂಡ ಚೆನ್ನಾಗಿದೆ. ಈ ಥರ ಗ್ರೀನರಿಗೆಲ್ಲ ಲೈಟ್ಸ್ ಹಾಕಿರ್ತಾರಲ್ಲ, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ. ಇನ್ನು ಹೊರಗಡೆ ಇವನು ಮೀನು ತಿನ್ನಬೇಕು ಅಂದ, ಹಾಗಾಗಿ ಅವರಪ್ಪ ಕರ್ಕೊಬಂದರು, ಮೀನು ತೊಗೊಂಡಿದ್ದಾನೆ. ನಾನು ಮಶ್ರೂಮ್ ಮಂಚೂರಿಯನ್ ತೊಗೊಂಡೆ, ಬಟ್ ನನಗೆ ಇದು ಹೆವಿ ಅಂತ ಅನ್ನಿಸ್ತು. ಸೊ ಇದು ತವಾ ಫ್ರೈಯಾ ಇಲ್ಲ ಆಯಿಲ್ ಫ್ರೈ ಗೊತ್ತಿಲ್ಲ ನನಗೆ. ನೆಕ್ಸ್ಟು ಅಲ್ಲಿಂದ ಬಂದ್ವಿ. ನಾವು ಊಟಕ್ಕೆ ಇಲ್ಲೇ ಹೇಳಿದ್ವಿ, ಅಂದರೆ ಕೇಳಿ ಮಾಡಿಕೊಡ್ತಾರೆ ಅಷ್ಟೇ. ನಾವು ಏನು ಕೇಳ್ತೀವೋ ಅದನ್ನು 1 ಅವರ್ ಬಿಟ್ಟು ಮಾಡಿಕೊಡ್ತಾರೆ. ಕಬಾಬು, ಚಿಕನ್ ಕಬಾಬು ಮತ್ತು ಇವರು ಕೇರಳ ಪರೋಟ ಹಾಗೆ ಚಿಕನ್ ಕರಿ ಹೇಳಿದರು. ನಾನು ಜಸ್ಟ್ ವೆಜ್ ಫ್ರೈಡ್ ರೈಸ್ ಹೇಳಿದ್ದೆ. ಸೊ ಅದನ್ನು ಮಾಡಿಕೊಟ್ಟಿದ್ದಾರೆ. ಹೊರಗಡೆ ಕ್ಯಾಂಪ್ ಫೈರಿಂಗಲ್ಲಿ ಡಿನ್ನರ್ ವ್ಯವಸ್ಥೆಗೆ ಹೇಳಿದ್ವಿ. ಸೊ ಅಲ್ಲಿ ಮಳೆ ಬರ್ತಾಯಿತ್ತು ಇವತ್ತು ಏನೋ, ಅದಕ್ಕೇ ಡೈನಿಂಗ್ ಹಾಲಲ್ಲೇ ನಮಗೆ ಸರ್ವ್ ಮಾಡಿದ್ರು. ಬಟ್ ಕಾಸ್ಟ್ಲಿ ಮಾತ್ರ, ಜಸ್ಟ್ ಇಷ್ಟಕ್ಕೇ 1000 ರುಪೀಸ್ ಆಯಿತು. ಸೊ ಹಳ್ಳಿ ಕಡೆ ಹೇಳ್ತಾರಲ್ಲ, 1000 ರೂಪಾಯಿ ಇದ್ದರೆ ಒಂದು ವಾರ ಎಲ್ಲ ಆರಾಮಾಗಿ ರೇಷನ್ ತಂದು ಅಡುಗೆ ಮಾಡ್ಕೊ ಊಟ ಮಾಡ್ಬೋದು ಅಂತ ಹಾಗಾಗತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಪರೂಪಕ್ಕೆಲ್ಲ ಹೊರಗಡೆ ಹೋದಾಗ ದುಡ್ಡು ಕಾಸು ಎಷ್ಟು ಖರ್ಚಾಗುತ್ತೆ ಅಂತ, ಇಷ್ಟೇ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಇನ್ನು ರೂಮ್ದೊಂದು ಸಣ್ಣ ವ್ಯೂ. ಸೊ 2 ಫೋಟೋ ಇದೆ, ಆನೆದೊಂದು ಹಾಗೆ ಕುದುರೆದೊಂದು. 3 ಜನ ಮಲ್ಕೋಬೋದು ಅಷ್ಟು ಬೆಡ್ಡು ದೊಡ್ಡದಾಗಿದೆ. ಹಾಗೆಯೇ ಮಿರರ್ ಇದೆ ಮತ್ತು TV unit ಇದೆ. TV ಕೂಡ ಎಲ್ಲ ಚಾನಲ್ಸು ಬರುತ್ತೆ. ಫಸ್ಟು ಕೇಬಲ್ ಏನೋ ಕಟ್ಟಾಗಿತ್ತು, ಆಮೇಲೆ ಹೇಳಿದ್ಮೇಲೆ ಸರಿ ಮಾಡಿಸ್ಕೊಟ್ರು ಒಂದು 10 ನಿಮಿಷದಲ್ಲೇ. ಇಲ್ಲೊಂದು ಕಿಟಕಿ ಇದೆ, ಸ್ಕ್ರೀನ್ ಕವರ್ ಮಾಡಿದ್ದಾರೆ, 2 ಚೇರು, ಒಂದು ಟೇಬಲು, ಹಾಗೆ ಇಲ್ಲೊಂದು ಬೆಡ್ ಹಾಕಿದ್ದಾರೆ ಕೆಳಗಡೆ ಕೂಡ. ಇಲ್ಲಿ ಒಂದು ವಾರ್ಡ್ರೋಬ್ ಇದೆ, ಅವರೇ ಸೋಪು ಶಾಂಪು ಎಲ್ಲ ತಂದಿಟ್ಟಿರ್ತಾರೆ. ಹಾಗೆ ಬಾತ್ರೂಮ್ ಕೂಡ ಚೆನ್ನಾಗಿದೆ, ನೀಟಾಗಿದೆ. ಸೊ ಮೇಯ್ನು ನೀಟಾಗಿರಬೇಕಲ್ವ ರೂಮ್ಸ್ ಮತ್ತು ಬಾತ್ರೂಮ್ಸ್ ಎರಡೂ.
ಇದು ಹೊರಗಡೆಯಿಂದ ಒಂದು ವ್ಯೂ. ಸೊ ಬೆಳಿಗ್ಗೆ ಇದು. ಇನ್ನು ಅವ್ರು ಇನ್ನೂ ಮಲಗಿದ್ರು. ಸೊ ನಾನೆದ್ದು ಫ್ರೆಶ್ ಅಪ್ ಆಗಿ ಹೊರಗಡೆ ಹಾಗೆ ಓಡಾಡ್ತಾಯಿದ್ದೆ. ರಾತ್ರಿ ಎಲ್ಲ ಅಷ್ಟು ಜನನೇ ಇರಲಿಲ್ಲ. ಬೆಳಿಗ್ಗೆ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಅಂದರೆ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದರು. ಬಸ್ಗಳೆಲ್ಲ 2-3 ಬಸ್ಸೆಲ್ಲ ನಿಂತಿತ್ತು. ಸೊ ಹೊರಗಡೆಯಿಂದ ಅಂತೂ ಸಖತ್ತಾಗಿದೆ. ಈ ಥರ ಗ್ರೀನರಿ, ಕಂಬದ ಸಾಲಿನ ಮನೆಗಳು ತುಂಬಾ ಇಷ್ಟ ಆಗುತ್ತೆ. ಸೊ ಸದ್ಯಕ್ಕೆ ನಾವು ಬಿಟ್ಟೋಗೋವರೆಗೆ ಇದು ನಮ್ಮ ಮನೆ ಅಷ್ಟೇ, ನಮ್ಮ ರೂಮು. ಇನ್ನು ಎದುರುಗಡೆನೇ ಈ ಥರ ಬರ್ಡ್ಸ್ಗಳ್ದಿತ್ತು. ಬೆಳಗ್ಗೆ ಬೆಳಗ್ಗೆನೇ ಈ ಥರ ಗ್ರೀನರಿ, ಬರ್ಡ್ಸ್ ಎಲ್ಲ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಅಷ್ಟೇ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ಇದೆಲ್ಲ ಕೂರ್ಗ್ ಟೈಪಲ್ಲೆಲ್ಲ ಕಟ್ಕೊತಾರಲ್ಲ ಮನೆಗಳು, ಆ ಟೈಪಲ್ಲೇ ಎಲ್ಲ ಕಡೆನೂ ಆಲ್ಮೋಸ್ಟ್ ರೆಸಾರ್ಟ್ಗಳೆಲ್ಲ ಈ ಥರ ಗ್ರೀನರಿಯಾಗೆ ಕಟ್ಟಿದ್ದಾರೆ. ಸೊ ಹೊರಗಡೆ ಬೆಂಚ್ ಕೂಡ ಇತ್ತು. ಹಾಗೆಯೇ ಬಂದು ವ್ಯೂ ತೆಗೊಂಡು ನಾನು ಹಾಗೆ ಓಡಾಡ್ತಾ ಇದ್ದೆ. ಇವಾಗಂತೂ ಬೆಳಗ್ಗೆ ಎದ್ದರೆ ಫುಲ್ಲು ಮಕ್ಕಳೆಲ್ಲ ಇದ್ರಲ್ಲ, ಫುಲ್ಲು ಸೌಂಡು ಮಕ್ಕಳದೆಲ್ಲ ನಡೀತಾ ಇತ್ತು. ಎಲ್ಲ ಹೈಸ್ಕೂಲ್ ಮಕ್ಳುಗಳೇ ಜಾಸ್ತಿ ಟ್ರಿಪ್ಪಿಗೆ ಕರ್ಕೊಂಬಂದಿರೋ ಅಂಥದ್ದು. ಸೊ ಈ ಕಡೆ ಕ್ಲೀನಿಂಗ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಕಸ ಎಲ್ಲ ಬಿದ್ದಿರುತ್ತಲ್ಲ ಮರಗಳ ಎಲೆದು, ಅದೆಲ್ಲನೂ ಕ್ಲೀನಿಂಗ್ ಕೂಡ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಈ ಕಡೆ ಎಲ್ಲ ರೂಮ್ಸ್. ನಾನು ಹಂಗೆ ಅನ್ಕೋತಾ ಇದ್ದೆ, ನೆನ್ನೆ ನೋಡಿದ್ರೆ ಯಾವ ರೂಮ್ಸ್ ಹತ್ರನೂ ಸ್ಲಿಪ್ಪರ್ಸ್ಗಳಷ್ಟಾಗಿ ಇರಲೇ ಇಲ್ಲ. ಇವಾಗಂತೂ ಫುಲ್ಲಾಗಿ ಹೋಗಿದೆ ರೆಸಾರ್ಟು ಅಂತ ಹೇಳ್ಬಿಟ್ಟು ಅಂತ. ಅಂದರೆ ಇಲ್ಲಿ ಇಂಡೋರ್ ಗೇಮ್ಸು ಮತ್ತು ಸ್ವಿಮ್ಮಿಂಗ್ ಪೂಲ್ ಅಷ್ಟೇ ಇರುವಂಥದ್ದು. ಇನ್ನು ಜಿಪ್ ಲೈನು, ಕ್ಯಾಂಪ್ ಫೈರ್ ಕೇಳಿದ್ರೆ ಹಾಕ್ಕೊಡ್ತಾರೆ. ಇನ್ನು ಬೇರೆ ಥರ ಔಟ್ಡೋರ್ ಗೇಮ್ಸ್ ಎಲ್ಲ ಜಾಸ್ತಿ ಇಲ್ಲ. ಮಕ್ಕಳೆಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತಾಯಿದ್ರು. ನನ್ನ ಮಗನಿಗೆ ಹೇಳಿದ್ರೆ ಅವನು ಚಳಿ ಬೇಡಪ್ಪ ನಂಗೆ ಇಷ್ಟೊತ್ತಿಗೆ ಅಂದ್ಕೊಂಡಿದ್ದ. ಬಟ್ ಅವನಿಗೆ ಮೂಡ್ ಬಂದು ಅವನು ಆಟ ಆಡೋ ತನಕ ಎಲ್ಲ ಕಾಯೋ ಅಷ್ಟು ಟೈಮ್ ಇಲ್ಲ. ಅವರಪ್ಪ ಮದುವೆ ಆರ್ಡ್ರಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ 4 ಗಂಟೆ ಅಷ್ಟೊತ್ತಿಗೆ ನಮ್ಮನ್ನ ಮೈಸೂರು ರೀಚ್ ಮಾಡಿಸ್ಬೇಕಿತ್ತು. ಸೊ ಫೈನಲಿ ಒಂದು 10 ಗಂಟೆಗೆ ಇಲ್ಲಿ ವೆಕೆಟ್ ಮಾಡಿದ್ವಿ. ನಾನು ಹೇಳ್ತಾ ಇದ್ದೀನಿ ಡೋರೆಲ್ಲ ಕ್ಲೋಸ್ ಮಾಡು, ಲಾಸ್ಟಲ್ಲಿ ಏನಾದರೂ ಇದು ಬಿಟ್ಟಿದ್ದೀವಾ ನೋಡು ಅಂತ ಹೇಳ್ಬಿಟ್ಟು ಅಂತ. ಆದರೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಅಂತ ಫೈನಲಿ ನಮ್ಮ ಲಗೇಜ್ ಎಲ್ಲ ತೊಗೊಂಡು, ಅಂದರೆ ತಿಂಡಿ ಇಲ್ಲಿ ಮಾಡ್ಲಿಕ್ಕೆ ಹೋಗಲಿಲ್ಲ. ಮತ್ತು ಇಲ್ಲಿ ನಾವು ಕೇಳಿದರೆ ಏನು ಕೇಳ್ತೀವೋ ಅದನ್ನು ಜಸ್ಟ್ ಒಂದು ಅರ್ಧ ಗಂಟೆ 1 ಅವರ್ ತೊಗೊಂಡು ಮಾಡ್ಕೊಡ್ತಾರಲ್ವ, ಬೇಡ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಜಾಸ್ತಿ ಜನ ಎಲ್ಲಿರ್ತಾರೆ ಅಲ್ಲಿ ಹೋಟೆಲ್ಸ್ಗಳಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಮೂಲಿ ಇಡ್ಲಿ, ಮೊಸರೊಡೆ, ಹಾಗೆ ದೋಸೆ ಎಲ್ಲ ತಿನ್ಕೊಂಡು, ಅಂದರೆ ನಮ್ಮ ಮನೆಯವ್ರ ಈ ಕಡೆ ಎಲ್ಲ ಫೋಟೋ ಶೂಟ್ಸ್ಗೆಲ್ಲ ಬರ್ತಾ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಇಲ್ಲೆಲ್ಲ ತಿಂಡಿಗಳೆಲ್ಲ ಮತ್ತು ಊಟ ಎಲ್ಲ ಎಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಕರ್ಕೊ ಹೋಗಿರು. ಅಲ್ಲೂ ಕೂಡ ಅದೆಲ್ಲ ತಿಂಡಿ ಎಲ್ಲ ತಿನ್ಕೊಂಡ್ವಿ, ಚೆನ್ನಾಗಿತ್ತು. ಇನ್ನು ದುಬಾರೆ ಫಾರೆಸ್ಟ್ ಹತ್ರ ಬಂದ್ವಿ. ಟಿಕೆಟ್ಸ್ ತೊಗೋಬೇಕು, ಅವ್ರು ಕಾರ್ ಪಾರ್ಕಿಂಗ್ ಅಂತ ಇದು ಮಾಡ್ತಾಯಿದ್ದಾರೆ. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅವನಂತೂ ಕಣ್ಣಿಗೆ ಏನು ಬೇಕು ಅದೆಲ್ಲ, ನಂಗೆ ಬೆಲ್ಟ್ ಬೇಕು, ನಂಗೆ ಸ್ಲಿಪ್ಪರ್ ಬೇಕು ಅಂತೆಲ್ಲ ತೊಗೋತಾ ಇದ್ದ. ಇನ್ನು ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ, 180 ರೂಪಾಯಿ ಟಿಕೆಟು. ಅದರಲ್ಲೂ ಇವಾಗ ವೀಕೆಂಡು ರಜಾ ಇರೋದ್ರಿಂದ ಒಬ್ಬರಿಗೆ 275 ರೂಪಾಯಿ ಟಿಕೆಟ್ಸ್ ಆಗುತ್ತೆ. ಅದು ರಜೆಗಳಲ್ಲಿ ಮಾತ್ರ. ಇನ್ನು ಈ ಕಡೆಯಿಂದ ಆ ಕಡೆಗೆ ಕರ್ಕೊ ಹೋಗುವಂಥದ್ದು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಂತ ಇನ್ನು ಅವ್ರು ಬರೋವರೆಗೂ ಇವನು ಸ್ವೀಟ್ ಕಾರ್ನ್ ಏನೋ ತೊಗೊಂಡ. ನಾನು ಸ್ವೀಟ್ ಕಾರ್ನ್ ಬೇಡ ಅಂತ ಹೇಳ್ಬಿಟ್ಟು ಅಂತ ನಾನು ಮಿಕ್ಸ್ಡ್ ಫ್ರೂಟ್ಸ್ದು ತೊಗೊಂಡೆ. ಯಾಕಂದರೆ ಬಾಯೆಲ್ಲ ಸ್ವಲ್ಪ ಒಣಗ್ದಂಗೆ ಆಗುತ್ತೆ, ಹೊರಗಡೆ ಇರ್ಬೇಕಾದ್ರೆ ಜಾಸ್ತಿ ನೀರೆಲ್ಲ ಕುಡಿಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ ತಿಂದೆ.
ಫೋನ್ ಬೀಳಿಸ್ಬಿಡ. ವಾಟರ್ ಪ್ರೂಫ್, ಏನಾಗಲ್ಲ. ಹ್ಞೂ, ಬೀಳ್ಸ್ರಿ, ಯಾರು ಹಿಡ್ಕೊಬಂದರು?
ಆ ಕಡೆ ಸೈಡಿಂದ ಈ ಕಡೆ ಸೈಡಿಗೆ ಕರ್ಕೊಬಂದುಬಿಟ್ರು. ಇನ್ನು ನೆಕ್ಸ್ಟು ಇಲ್ಲಿ ಒಳಗಡೆ ಬಂದ್ವಿ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಆನೆಗಳಿದೆ. ನಾವಂತೂ ದೇವಸ್ಥಾನದಲ್ಲಿ ಒಂದು ಆನೆ ನೋಡಿದ್ದೇ ಹೆಚ್ಚು. ಅದು ಕೆಲವೊಂದು ದೇವಸ್ಥಾನಗಳಲ್ಲಿ ಆನೆಗಳಿರುತ್ತೆ ನೋಡಿ, ಅದರಲ್ಲಿ ಆಶೀರ್ವಾದ ಮಾಡಿಸ್ತಾರೆ 10 ರೂಪಾಯಿ ಕೊಟ್ಟರೆ. ಇಲ್ಲಂತೂ ಸಿಕ್ಕಾಪಟ್ಟೆ ಆನೆಗಳು, ಅದು ಇಷ್ಟೊಂದು ಹತ್ರದಿಂದ. ಬೆಳಿಗ್ಗೆನೇ ಬಂದರೆ ಯೂಸ್ಫುಲ್. ಆಮೇಲೆ ಮಧ್ಯಾಹ್ನದ ಮೇಲೆಲ್ಲ ಬಂದರೆ ಇಲ್ಲಿ ಆನೆಗಳಿರೋದಿಲ್ಲ. ಸುಮ್ಮನೆ ಟಿಕೆಟ್ಸ್ ಎಲ್ಲ ತೊಗೊಂಡಿದ್ದೆಲ್ಲ ವೇಸ್ಟ್ ಆಗುತ್ತೆ, ಎಲ್ಲ ಮೇಲಿಗೆ ಕೊಟ್ಟೋಗುತ್ತಂತೆ. ಸೊ ಬೆಳಿಗ್ಗೆ ಬೆಳಿಗ್ಗೆನೇ ಬಂದರೆ ಆನೆಗಳಿಗೆ ಈ ಥರ ತಿಂಡಿ ಕೊಡುವಂಥದ್ದು, ಸ್ನಾನ ಮಾಡಿಸುವಂಥದ್ದು ಇದೆಲ್ಲನೂ ನೋಡ್ಬೋದು. ಸೊ ನಾವು ಈ ಕಡೆ ಆ ಕಡೆ ಎಲ್ಲ ನೋಡಿದ್ವಿ, ತುಂಬಾ ಆನೆಗಳಿತ್ತು. ಸೊ ನೆಕ್ಸ್ಟು ಇಲ್ಲಿ ಇವುಗಳಿಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಹುಲ್ಲು, ಭತ್ತ, ಹಾಗೆಯೇ ಬೆಲ್ಲ ಇದೆಲ್ಲನೂ ಸೇರಿಸಿ ಈ ಥರ ಕಟ್ಟಿ ಕೊಡ್ತಾರೆ. ಒಬ್ರ ಹತ್ರ ಕೊಡಿಸ್ಬೇಕು ಅಂತಂದರೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ರಿಗೆ ಕೊಡಲಿಕ್ಕೆ. ಸೊ ಹಾಗೆಯೇ ಎಷ್ಟೊಂದು ಜನ ಕೊಡ್ತಾಯಿದ್ರು ಆನೆಗೆ.
Baby, you want to feed? I will feed for her.
ಈಗ ಎಲ್ಲಿ ಕರ್ಕೊಂಡಾರಂತ?
అరే అరే, నీ కోడలు చెప్పరా. అరే.
రా ఇక్కడ రా.
వాడు అర్థం చేసుకోడు, వాడు గుడ్ బాయ్, వాడు ఎంత బంగారు.
ऊपर देखो थोड़ा सा.
ಬಿಡು, ಮತ್ತೆ ಹಂಗೆ ಮಾಡೋದು.
इसका आदमी भी थोड़ा बड़ा लग रहा है भाई।
ಕೊಡು.
ನೆಕ್ಸ್ಟು ಇಲ್ಲಿ ಆನೆ ಎಷ್ಟು ವರ್ಷ ಬದುಕುತ್ತೆ, ಆನೆ ಎಷ್ಟು ಮರಗಳನ್ನ ಸೃಷ್ಟಿ ಮಾಡುತ್ತೆ, ಕಾಡನ್ನು ರಕ್ಷಣೆ ಮಾಡುತ್ತೆ, ಈ ಥರ ಎಲ್ಲ ಬೋರ್ಡ್ ಹಾಕಿದ್ದಾರೆ ಜನಜಾಗೃತಿ ಮೂಡಿಸೋದಕ್ಕೋಸ್ಕರ. ತುಂಬಾ ಚೆನ್ನಾಗಿದೆ. ಇನ್ನು ಸುತ್ತಲೂ ಅಷ್ಟೇ ಇಲ್ಲೆಲ್ಲ ಅಲ್ಲಲ್ಲಿ ಸ್ಟೋನ್ ಬೆಂಚ್ಗಳು ಕೂಡ ಹಾಕಿದ್ದಾರೆ ಜನ ಕೂರಲಿಕ್ಕೆ. ತುಂಬಾ ಚೆನ್ನಾಗಿದೆ, ಗ್ರೀನರಿ ಆಗಿದೆ, ಮರಗಳೆಲ್ಲ ಬೆಳೆಸಿದ್ದಾರೆ. ಇದು ಆನೆನ ಸ್ನಾನ ಮಾಡಿಸ್ಲಿಕ್ಕೆ ಅಂತ ಕರ್ಕೊಂಡು ಹೋಗುವಂಥ ಪ್ಲೇಸ್ ಇದು. ಇನ್ನೂ ಯಾವುದೂ ಆನೆಗಳು ಕೂಡ ಈ ಕಡೆ ಬಂದಿರಲಿಲ್ಲ. ನಾನು ಹಾಗೆ ಕೂತಿದ್ದೆ. ಚೆನ್ನಾಗಿ ಅದಕ್ಕೆ ಊಟ ಎಲ್ಲ ಕೊಟ್ಬಿಟ್ಟು ಆಮೇಲಿಂದ ಒಂದೊಂದಾಗಿ ಆನೆನ ಕರ್ಕೊಂಡು ಹೋಗ್ತಾರೆ ನೋಡಿ, ಈ ಥರ ಕರ್ಕೊಂಡು ಹೋಗ್ತಾರೆ. ಸೊ ಸರಪಣಿ ಕೂಡ ಹಾಕಿದ್ದಾರೆ. ಅವಾಗೆಲ್ಲ ನಿನ್ನ ಜೊತೆನಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋ ಅಂಥವ್ರು ತೆಗೆಸ್ಕೋತಾರೆ. ನಾವು ಕೂಡ ಹಾಗೇ ಫೋಟೋ ತೆಗೆಸ್ಕೊಂಡ್ವಿ. ಸೊ ನೆಕ್ಸ್ಟು ಇಲ್ಲಿ ಒಂದು ಫ್ಯಾಮಿಲಿ ಪಿಕ್ ಅಷ್ಟೇ. ಸೊ ತುಂಬ ಹತ್ರದಿಂದ ತೆಗೆಸ್ಕೊಂಡಿದ್ದು ಫೋಟೋನ. ಇಲ್ಲಿ ಆನೆ ಹೋಗ್ಬೇಕಾದ್ರೆ ಸ್ವಲ್ಪ ಭಯ ಅನಿಸ್ತಾ ಇರುತ್ತೆ, ಎಷ್ಟೆಷ್ಟು ದಪ್ಪ ಕಾಲು, ಯಪ್ಪ ನಿಜವಾಗ್ಲೂ ಆನೆ ತುಳಿತಕ್ಕೆ ಸಿಗಾಕೋಬಿಟ್ರಂತೂ ಬದುಕೋ ಚಾನ್ಸೇ ಇಲ್ಲ. ಇನ್ನು ಇಲ್ಲಿ ಸ್ನಾನ ಮಾಡಿಸ್ಲಿಕ್ಕೆ ಒಬ್ಬರಿಗೆ ಆನೆಗೆ ಸ್ನಾನ ಮಾಡಿಸ್ಬೇಕು ಅಂದರೆ ನೀರೆಲ್ಲ ಹಾಕಬೇಕು ಅಂತಂದರೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲೂ ಕೂಡ ಅಷ್ಟೇ ತುಂಬ ಕಾಸ್ಟ್ಲಿ.
ಹಲೋ ಅಲ್ಲಿ ಸಚಿನ್, ಇಲ್ಲಿ ಇಲ್ಲಿ ಅಲ್ಲೋ ಪ್ಯಾಂಟ್ ಎತ್ತು ಮೇಲೆ, ಪ್ಯಾಂಟ್ ಎತ್ತು ಮೇಲೆ, ಪ್ಯಾಂಟ್ ಎತ್ತು ಮೇಲೆ. ಹಾಂ ಸಚಿನ್, ಪ್ಯಾಂಟ್ ಇನ್ನು ಮೇಲೆ ಎತ್ತು. ಇಲ್ಲಿ ಈ ಕಡೆ ಬಾ. ಓ ಇಲ್ಲಿ ಬಾ ಸಚಿನ, ತೊಳಿ. ಅವನು ಅಲ್ಲಿ. ಮುಂದೆ ಬಾ.
ನಂಗೆ <laughs>
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲ ನಾನೇ ಹೋಗ್ತಾ ಇದ್ದೆ.
ಸೊ ಇನ್ನು ನಾವು ಸಾಕು ಅಂತ ಹೇಳ್ಬಿಟ್ಟು ಲೇಟ್ ಆಗುತ್ತೆ ಅಂತ ಹೊರಡ್ತಾ ಇದ್ವಿ. ಒಂದೊಂದಾಗಿ ಆನೆಗಳನ್ನ ಕರ್ಕೊಂಡು ಹೋಗೋರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ಇಲ್ಲಿ ಚಿಕ್ಲಿ ಹೊಳೆ ಅಂತ ಇದೆ, ಅಲ್ಲಿಗೆ ಬಂದಿದ್ದೀವಿ. ಗೊತ್ತಿರುತ್ತೆ ತುಂಬ ಜನರಿಗೆ. ಸೊ ನಾನೇ ಇದು ಫಸ್ಟ್ ಟೈಮ್ ನೋಡ್ತಾ ಇರೋವಂಥದ್ದು. ಇವಾಗ ಇವನಿಲ್ಲಿ ಐಸ್ ಕ್ರೀಮ್ ತೊಗೋತಾ ಇದ್ದಾನೆ. ಹೊರಗಡೆ ಬಂದಾಗ ಸ್ವಲ್ಪ ಸಿಕ್ಕಾಪಟ್ಟೆ ತಿಂತಾನೆ ನನ್ನ ಮಗ, ಅದರಲ್ಲೇ ನಾನು ಒಪ್ಕೋತೀನಿ. ಆದರೆ ಮನೆಯಲ್ಲೆಲ್ಲ ನಾವು ಅಷ್ಟೊಂದು ವೆರೈಟಿ ಅಂತೆಲ್ಲ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ತಿನ್ನಲ್ಲ, ಮತ್ತು ತರಿಸ್ಕೊಂಡು ತಿನ್ನಲ್ಲ. ಒಂದು ವಯಸ್ಸಿಗೆ ಬಂದಮೇಲೆ ಮಕ್ಕಳಿಗೆ ಅವ್ರಿಗೆ ಗೊತ್ತಾಗುತ್ತೆ ಏನು ತಿನ್ನಬೇಕು ಏನು ತಿನ್ನಬಾರ್ದು, ನಾವು ದಪ್ಪ ಆಗ್ತಾಯಿದ್ದೀವಿ ಸಣ್ಣ ಆಗ್ತಾಯಿದ್ದೀವಿ ಅಂತ. ಸೊ ಅವಾಗ ಅವರೇ ಸುಮ್ಮನೆ ಆಗ್ತಾರೆ ಅಂದ್ಬಿಟ್ಟು ತುಂಬ ತೀರಾ ಕಟ್ ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿ ಒಂದು ಅರ್ಧ ಕಿಲೋಮೀಟ್ರಷ್ಟು ನಡ್ಕೊಬರ್ಬೇಕು. ಚೆನ್ನಾಗಿದೆ ಪ್ಲೇಸು. ಈ ಕಡೆ ಗ್ರೀನರಿನೂ ಚೆನ್ನಾಗಿದೆ, ಈ ಕಡೆ ನೀರು ಚೆನ್ನಾಗಿದೆ. ಸೊ ಇಲ್ಲಿ ನಾವು ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಹೇಳಿದ್ರು, ನನಗೆ ನೋಡಿ ಸಾಕಾಗಿದೆ, ನೀವೇ ನೋಡ್ಕೊಬನ್ನಿ ಅಂತ. ಅವ್ರ ಕಾರಲ್ಲೇ ಇದ್ದರು, ನಾವು ಬಂದ್ವಿ ಅಷ್ಟೇ. ಸೊ ನೋಡಿ ಇಲ್ಲಿ ನೀರು ಹೇಗೆ ಬರ್ತದೆ ಅಂತ. ಇದು ವ್ಯೂ ಪಾಯಿಂಟು ಸಖತ್ತಾಗಿದೆ. ಇದು ನ್ಯಾಚುರಲ್ ಆಗಿರುವಂಥದ್ದು ಅಥವಾ ಮಾಡಿರುವಂಥದ್ದು ಅದು ನನಗೆ ಗೊತ್ತಿಲ್ಲ. ಇನ್ನೂ ಅಲ್ಲಿ ಕೆಳಭಾಗದಲ್ಲೂ ಕೂಡ ಮೆಟ್ಲಿದೆ, ಇಳಿದ್ಬಿಟ್ಟು ಹೋಗ್ಬೋದು. ಅಲ್ಲಿ ನೋಡಿಕೊಂಡು ಈ ನೀರು ಈ ರೀತಿ ಬಾಂಡ್ಲಿ ಟೈಪು ಕೆಳಗಡೆ ಬೀಳ್ತಾ ಇರುತ್ತಲ್ಲ, ಇದನ್ನು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ನಾವು ಇಷ್ಟೇ ನೋಡ್ಕೊಂಡು ಹೋಗಿದ್ದು, ಇನ್ನು ಕೆಳಗಡೆಗೆಲ್ಲ ಹೋಗಲಿಲ್ಲ. ಇನ್ನೊಂದು ಅಲ್ಲಿ ಬ್ರಿಡ್ಜ್ ಥರ ಇದೆ, ಅದು ಚೆನ್ನಾಗಿದೆ, ಅಲ್ಲಿ ನೋಡೋರಿ ಬನ್ನಿ ಅಂತ ಹೇಳಿದರು. ಮತ್ತು ನನ್ನ ಮಗ ಸ್ವಲ್ಪ ನಡಿಲಿಕ್ಕೆ ಮಯ್ಯೋ ಮಯ್ಯೋ ಅಂತ ಇದ್ದ. ಸೊ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಕಾಣಿಸುತ್ತಲ್ಲ, ಸೀನರಿ ಅಂತೂ ಸಖತ್ತಾಗಿದೆ. ಫೋಟೋಸ್ ತೆಗೆಸ್ಕೊಳ್ಳೋ ಅಂಥವ್ರಿಗೆ ಅದೆಲ್ಲ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಒಂದು ಮೆಮೊರಿ. ಇಲ್ಲಿ ಚಿಕ್ಕದಾಗಿ ಮೆಟ್ಲುಗಳು ಕೊಟ್ಟಿದ್ದಾರೆ, ಕೆಳಗಡೆಗೆ ಇಳಿದು ಹೋಗ್ಬೋದು. ಈ ಕಡೆ ಫುಲ್ಲು ಗ್ರೀನು, ಆ ಕಡೆ ಸೈಡ್ ಫುಲ್ಲು ನೀರು. ಸೊ ಇಲ್ಲಿ ಬೀಗ ಹಾಕಿದರು. ಸೊ ಆದರೂ ನಾನು ಒಳಗಡೆ ಹೋಗ್ತೀನಿ, ಒಂದು ಫೋಟೋ ತೆಗಿ ಅಂತ ಹೇಳ್ದ. ಹಾಗಾಗಿ ಆಯಿತು ಅಂತ ಹೇಳ್ಬಿಟ್ಟು ಅಂತ ಒಳಗಡೆ ಹೋದ. ಆಮೇಲಿಂದ ಒಂದು ಫೋಟೋ ತೆಕ್ಕೊಂಡು ಇವಾಗ ನಾನು ಹೇಳಿದ್ನಲ್ಲ, ತುಂಬ ಸ್ಕೂಲ್ ಮಕ್ಳುಗಳು, ಕಾಲೇಜವರು ಎಲ್ಲೋದರೂ ಸಿಗ್ತಾಯಿದ್ರು ಅಂತ. ಸೊ ಹಾಗೆ ಸಿಗ್ತಾಯಿದ್ರು. ಅವ್ರು ಆ ಕಡೆಯಿಂದ ಬರ್ತಾರೋ, ನಾವು ಈ ಕಡೆಯಿಂದ ಬಂದ್ವಿ. ಹಾಗೆಯೇ ಇಲ್ಲಿ ಒಂದೊಂದು ಜೋಳ ತೊಗೊಂಡು ತಿನ್ಕೊಂಡು ನೆಕ್ಸ್ಟು ಅಲ್ಲಿಂದ ನಾವು ಹೊರಟ್ವಿ. ನೆಕ್ಸ್ಟು ಇಲ್ಲೊಂದು ಬ್ರಿಡ್ಜ್ ಇದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕರ್ಕೊಬಂದರು. ಅವರು ಕಾರಲ್ಲೇ ಇದ್ದಾರೆ. ಇಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ಸ್ ಎಲ್ಲ ನಡೆಯುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ ಚೆನ್ನಾಗೇನೋ ಇತ್ತು. ಸ್ಟಾರ್ಟಿಂಗು ಸ್ವಲ್ಪ ದೂರ ಬಂದ ನಮ್ಮ ಸಚ್ಚು, ಆದರೆ ಆಮೇಲಿಂದ ಭಯ ಪಡ್ತಾ ಇದ್ದ, ಯಾರೂ ಇಲ್ಲ ಜನ, ಆಮೇಲೆ ಅಲ್ಗೆಗಳು ಅಲ್ಗಾಡ್ತಾ ಇರುತ್ತೆ, ಮತ್ತು ನೀರನ್ನೇ ನೋಡ್ತಾ ಇದ್ದರೆ ತಿರುಗ್ದಂಗೆ ಅನಿಸುತ್ತೆ ತಲೆ. ಹಾಗಾಗಿ ಅವನು ಬರಲಿಕ್ಕೆ ಭಯ ಪಡ್ತಾ ಇದ್ದ. ನಾನು ಆಮೇಲೆ ಏನೂ ಆಗಲ್ಲ ಕಣಂತೆ ಬಾ ಅಂತ ಹೇಳ್ಬಿಟ್ಟು ಅಂತ ಇಲ್ಲಿ ಲಾಸ್ಟ್ವರೆಗೂ ಕರ್ಕೊಬಂದೆ. ಯಾಕಂದರೆ ಅವ್ರಿಗೆ ಅಷ್ಟು ಇಲ್ದೇ ಕಟ್ಟಿರ್ತಾರೆ, ಬಿದ್ದೋಗೋ ಥರ ಆ ಥರ ಎಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಈ ಕಡೆ ದನಗಳು ಹಸು ಎಲ್ಲ ಮೇಯಿಸ್ತಾ ಇದ್ರು. ಗ್ರೀನರಿ ಕೂಡ ಈ ಕಡೆ ಚೆನ್ನಾಗಿದೆ, ಹೊಲ ತೋಟ ಎಲ್ಲ ಇದೆ. ನಾನು ಅವ್ನಿಗೆ ಹೇಳ್ತಾ ಇದ್ದೆ, ಫೋಟೋಸ್ ಎಲ್ಲ ತೆಗಿತೀನಿ ಈ ಕಡೆ ನಿಂತ್ಕೊ ಅಂತ. ಅವ್ನಿಗೆ ಸ್ವಲ್ಪ ಭಯನೇ ಪಡ್ತಾ ಇದ್ದ. ಆಮೇಲೆ ಇಲ್ಲಿ ಸ್ಕೂಟ್ರು ಪಾಸ್ ಆಯಿತು ಒಂದು. ಆಮೇಲೆ ಅವ್ನಿಗೆ ಸ್ವಲ್ಪ ಧೈರ್ಯ ಬಂತು. ನಾನು ಹೇಳಿದೆ, ನೋಡು ನೀನು ನಡೆಯೋಕ್ಕೆ ಕಷ್ಟಪಡ್ತಿದ್ದೆ, ಅವ್ರು ಎಷ್ಟು ಆರಾಮಾಗಿ ಸ್ಕೂಟ್ರ್ ಓಡಿಸ್ಕೊಂಡು ಹೋಗ್ತಿದ್ದಾರೆ ಅಂತ. ಮಕ್ಕಳಿಗೆ ಅವ್ರಿಗೆ ಏನಾದರೂ ಒಂದು ವಿಷಯ ಗೊತ್ತಿಲ್ಲ ಅಂದಾಗ ಅಲ್ಲೇ ಸರಿ ತಪ್ಪು ಕ್ಲಾರಿಟಿ ಮಾಡಿಬಿಡಿ, ಆವಾಗ ಅವ್ರಿಗೆ ಅದು ಅರ್ಥ ಆಗುತ್ತೆ. ನಾವು ನೀನು ಭಯ ಪಡ್ತಾ ಇದೀಯಾ, ಆಯಿತು ಇಲ್ಲೇ ಇರು, ನೀನು ಬರಬೇಡ ಅಂತಂದರೆ ನೆಕ್ಸ್ಟ್ ಟೈಮ್ಗೂ ಕೂಡ ಅವರು ಅದೇ ಥರ ಹೆದರ್ಕೊತಾರೆ. ಸೊ ಸರಿ ಯಾವುದು ತಪ್ಪು ಯಾವುದು, ಅದು ಚಿಕ್ಕ ವಿಷಯ ಇರಲಿ ದೊಡ್ಡ ವಿಷಯ ಇರಲಿ, ಅದು ನಮ್ಮವರೆಗೆ ಬಂದಾಗ ಅಲ್ಲೇ ತಿಳಿಸಿ ಹೇಳ್ಬಿಡಬೇಕು. ನೆಕ್ಸ್ಟು ಇಲ್ಲಿ ಸೆರಾಮಿಕ್ ಐಟಮ್ಸ್ ಎಲ್ಲ ಇತ್ತು. ನಾನು ಒಂದು ತುಳಸಿ ಕಟ್ಟೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಂತ ಬಂದೆ. ಬಟ್ ತುಂಬ ಕಾಸ್ಟ್ಲಿ ಇತ್ತು, 850, 1000 ರುಪೀಸ್ ಆಗಿತ್ತು. ಆಮೇಲೆ ಕಮ್ಮಿ ಕೂಡ ಮಾಡಿಕೊಡಲ್ಲ ಅಂದರು. ಆಮೇಲೆ ಬೇಡ ಅಂತ ಅಂದ್ಬಿಟ್ಟು ಅಂತ ಸುಮ್ಮನೆ ಆದೆ. ಬಟ್ ನೋಡ್ಲಿಕ್ಕಂತೂ ಚೆನ್ನಾಗಿತ್ತು. ಆ ಮನೆ ಡೆಕೋರೇಟಿವ್ ಐಟಮ್ಸ್ಗಳು, ಮುಂಭಾಗ ಎಲ್ಲ ಇಡೋದಕ್ಕೆ ಈ ಥರ ಪಾರ್ಟ್ಸ್ಗಳು ಎಲ್ಲ, ಅಂದರೆ ತಾರಸಿ ತೋಟ ಎಲ್ಲ ಮಾಡೋರಿಗೆಲ್ಲ ಚೆನ್ನಾಗಿರುತ್ತೆ. ಆದರೆ ಮೇಂಟೆನೆನ್ಸ್ ಕೂಡ ಹಂಗೆ ಇರುತ್ತೆ. ಯಾವ ವಸ್ತು ಆಗಲಿ ವ್ಯಕ್ತಿ ಆಗಲಿ ಎಷ್ಟು ಚೆನ್ನಾಗಿ ಕಾಣ್ತಾರೋ ಅದ್ರ ಹಿಂದೆ ಮೇಂಟೆನೆನ್ಸ್ ಕೂಡ ತುಂಬಾ ಇರುತ್ತಲ್ವ. ಹಾಗೆ ಮನೆ ಕೂಡ ಮೇಂಟೆನೆನ್ಸ್ ಮಾಡಿದ್ರೇ ಅದು ಹೊಸ್ತು ಅಂತ ಅನ್ನಿಸ್ಕೊಳ್ಳೋ ಅಂಥದ್ದು. ಇನ್ನು ಸೊ ಹಾಗೆ ಒಂದು ಫೋಟೋ ತೆಕ್ಕೊಂಡು ಅಲ್ಲಿಂದ ನಾವು ಮೈಸೂರಿಗೆ ಬಂದ್ವಿ. ಇದಾಗಿತ್ತು ನಮ್ಮ anniversary vlog. ಇನ್ನು ಕೇಕು, ಗಿಫ್ಟು, ಸ್ಯಾರಿ ಆ ಥರ ಎಲ್ಲ ಏನೂ ಇಲ್ಲ. ಎಷ್ಟೋ ವರ್ಷಗಳಲ್ಲಿ ಇದು ಮದುವೆಗಳ ಆರ್ಡ್ರ್ ಟೈಮ್ ಆಗಿರೋದ್ರಿಂದ ಅವರು ಮದುವೆ ಮನೆಯಲ್ಲೂ ಕೂಡ ಇರ್ತಾರೆ. ಅದು ಏನೂ ಮಾಡೋಕ್ಕಾಗಲ್ಲ, ನಾವೇ ಅರ್ಥ ಮಾಡ್ಕೋಬೇಕು. ಇನ್ನು ಅಲ್ಲಿಂದ ತೊಗೊಬಂದಿದ್ದು ಅಂದರೆ ಈ ಥರ ಡಾರ್ಕ್ ಚಾಕ್ಲೇಟ್ಸ್ ಅಷ್ಟೇ, 250 ರೂಪಾಯಿ, buy one get one free ಅಂತ ಹೇಳ್ಬಿಟ್ಟು ಇದಷ್ಟೇ ನಾವು ತೊಗೊಬಂದಿದ್ದು. ಸೊ ಸೀರೆ, ಒಡವೆ, ಬಟ್ಟೆ ಅನ್ನೋದಕ್ಕಿಂತ ಒಬ್ರಿಗೊಬ್ರು ಆದಷ್ಟು ಅರ್ಥ ಮಾಡಿಕೊಂಡು ಕೊನೆವರೆಗೂ, ಅಂದರೆ ಇರೋವಷ್ಟು ದಿನ, ಯಾರು ಎಷ್ಟು ದಿನ ಇರ್ತಾರೆ ಅಂತ ಗೊತ್ತಿಲ್ಲ ಈ ಭೂಮಿ ಮೇಲೆ, ಇರೋ ಅಷ್ಟು ದಿನ ನೆಮ್ಮದಿಯಾಗಿ ಸಂತೋಷವಾಗಿದ್ದರೆ ಅದೇ ಒಂದು ಮದುವೆ ಅನ್ನೋದಕ್ಕೆ ಅರ್ಥ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಶೇರ್ ಮಾಡಿ. ನಾವು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.